Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಶಕ್ತಿಶಾಲಿಯಾದ ಒಂದು ಪವರ್ಫುಲ್ ಡೇ ಅಂತಲೇ ಹೇಳ್ಬಹುದು. ಯಾಕಂದರೆ ವಾರಾಹಿ ದೇವಿಗೆ ಸಪ್ತಮಿ, ಅಷ್ಟಮಿ ಹಾಗೂ ಪಂಚಮಿ ಅಂದರೆ ತುಂಬ ವಿಶೇಷವಾದ ದಿನಗಳು ಸ್ನೇಹಿತರೆ. ಈ ದಿನಗಳನ್ನ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನಕ್ಕೆ ಈ ಮೂರು ವಿಶೇಷ ದಿನಗಳ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ವಾರಾಹಿ ದೇವಿಯನ್ನು ನಾವು ಪಂಚಮಿ ಎಂದು ಕೂಡ ಕರಿತೀವಿ. ಯಾಕಂದರೆ ತಂತ್ರಶಾಸ್ತ್ರಗಳಲ್ಲೂ ಕೂಡ ಆ ತಾಯಿಯನ್ನು ತುಂಬ ವಿಶೇಷವಾಗಿ ಆರಾಧನೆ ಮಾಡ್ತಾರೆ. ಗುಪ್ತವಾಗಿ ಪೂಜಿಸೋದ್ರಿಂದ ತಾಯಿಯನ್ನು ಸಾಕಷ್ಟು ರಾತ್ರಿಗಳಲ್ಲಿ ಪೂಜೆ ಮಾಡೋದು ತುಂಬ ವಿಶಿಷ್ಟತೆಯನ್ನು ಕಂಡುಕೊಂಡಿರೋದ್ರಿಂದ ನೀವು ಆ ತಾಯಿಯನ್ನು ರಾತ್ರಿ ದೇವತೆ ಅಂತ ಕೂಡ ಕರಿಬಹುದು. ಹಾಗೆ ರಾತ್ರಿ ಆ ತಾಯಿಯನ್ನು ನೆನೆಸ್ಕೊಳ್ತಾ ನೀವು ನಿಮ್ಮ ಮನೆಯಲ್ಲಿ ಸರಳವಾದ ವಿಧಾನದಲ್ಲೇ ಪೂಜೆಯನ್ನು ಮಾಡಬಹುದು. ಸುಮಾರು ಜನ ವಾರಾಹಿ ದೇವಿಯ ಫೋಟೋ ನಮ್ಮ ಮನೆಗೆ ಬಂದ ಮೇಲೆ ತುಂಬ ಬದಲಾವಣೆ ಆಗಿದೆ ಅಕ್ಕ, ನಾವು ಆಸ್ತಿಗಳನ್ನ ಕೊಂಡ್ಕೊಂಡಿದ್ದೀವಿ, ನಮ್ಮ ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಕೂಡ ಅದೆಲ್ಲ ನಿಜವಾಗ್ಲೂ ಒಂಥರ ಮಿರಾಕಲ್ ಥರ ಆಯಿತು, ಎಲ್ಲ ಸ್ವಲ್ಪ ಸ್ವಲ್ಪನೇ ಆ ಕಷ್ಟಗಳು ಕಡಿಮೆ ಆಗ್ತಾ ಬಂತು, ಬಿಸ್ನೆಸ್ ತುಂಬ ಚೆನ್ನಾಗ್ತಾ ಆಗ್ತಾ ಇದೆ, ನಮ್ಮ ಯಜಮಾನ್ರು ಈಗ ಬುದ್ಧಿವಂತಿಕೆಯಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಈ ರೀತಿ ಸ್ನೇಹಿತರೆ ಸಾಕಷ್ಟು ಜನ ನನ್ನ ಬಳಿ ತಿಳಿಸಿರುವಂತಹ ಒಂದು ಈ ಅವರ ಜೀವನದಲ್ಲಿ ನಡೆದ ಒಂದು ವಿಚಾರಗಳನ್ನು ಶೇರ್ ಮಾಡ್ಕೊಂಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ವಾರಾಹಿ ದೇವಿಯ ಫೋಟೋ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಭಯ ಪಡಬೇಡಿ. ಆದರೆ ನಿಮ್ಮ ಹಿರಿಯರು ಏನಾದರೂ ಬೇಡ ಅಂತ ಅಬ್ಜೆಕ್ಷನ್ ಮಾಡಿದ್ರೆ ಅವರ ಇಷ್ಟದ ಪ್ರಕಾರನೇ ನೀವು ನಡ್ಕೊಳ್ಬಹುದು, ತೊಂದರೆ ಕೂಡ ಇಲ್ಲ. ಯಾಕಂದರೆ ಇನ್ನಷ್ಟು ವಿಶೇಷತೆ ಇದೆ. ತಾಯಿಯ ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಆ ತಾಯಿಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಆ ತಾಯಿಯ ಮಂತ್ರಗಳನ್ನು, ಆ ತಾಯಿಯ ಹೆಸರನ್ನು ನೀವು ಹೇಳ್ಕೊಳ್ತಾ ಬಂದರೆ ನಿಂತ ಜಾಗದಲ್ಲೇ ನೀವು ಆ ತಾಯಿಯನ್ನು ಏನು ಕೇಳ್ಕೊಂಡಿರ್ತೀರ ನೋಡಿ, ಆ ಕಷ್ಟಗಳು ನಿಜವಾಗ್ಲೂ ಪರಿಹಾರ ಆಗುತ್ತೆ. ಇನ್ನೊಂದು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು ಏನಂದರೆ, ನಾವು ಆ ತಾಯಿಯನ್ನು ಕೇಳ್ಕೊಳ್ಬೇಕಾದ್ರೆ ಯಾವುದೇ ಒಂದು ಕಾರಣಕ್ಕೂ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸುವ ರೀತಿಯಲ್ಲಿ ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮದೇನು ಪ್ರಾಬ್ಲಮ್ಸ್ ಇರುತ್ತೋ ಅದನ್ನು ನಿಜವಾಗ್ಲೂ ತಪ್ಪದೇ ನೀವು ಕೇಳ್ಕೊಂಡು ನೋಡಿ. ಭೂಮಿಗೆ ಸಂಬಂಧಪಟ್ಟಂತೆ, ಸಂಬಂಧಗಳಿಗೆ ಸಂಬಂಧಪಟ್ಟ ಹಾಗೆ ಆರೋಗ್ಯಕ್ಕೆ, ಹಣಕಾಸಿನ ವಿಚಾರಕ್ಕೆ ಸ್ನೇಹಿತರೆ ನಿಜವಾಗ್ಲೂ ನೀವು ನಂಬಲ್ಲ, ಎಷ್ಟೋ ಜನಕ್ಕೆ ತುಂಬ ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲಿ, ಅಂದರೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿ ಹಾಸ್ಪಿಟ್ಲಲ್ಲಿ I C ಯುನಲ್ಲಿ ಇರಬೇಕಾಗಿರುವಂಥವರು ಕೂಡ ಎಷ್ಟೋ ಜನ ಇನ್ನು ಇವರು ಇಷ್ಟೇ ಬದುಕೋದಿಲ್ಲ ಅಂತ ಸುಮಾರು ಜನ ಹೇಳಿರ್ತಾರೆ. ಅಂಥವ್ರಿಗೂ ಕೂಡ ಮಿರಾಕಲ್ಲು ಆ ತಾಯಿ ಅಷ್ಟು ಆಶೀರ್ವಾದ ಕೊಟ್ಟಿದ್ದಾಳೆ. ಅದಕ್ಕೆ ನಂಬಿಕೆಯಿಂದ ನೀವುಗಳು ಕೂಡ ಮಾಡ್ಕೊಳ್ಳಿ. ಇವತ್ತು ನಮಗೆ ಭಾನು ಸಪ್ತಮಿ ಅಂತ ಹೇಳ್ತೀವಿ. ಸಪ್ತಮಿ ಇರೋದ್ರಿಂದ ಈ ತಪ್ಪದೆ ಈ ತಾಯಿಗೋಸ್ಕರ ಒಂದು ಪುಟ್ಟದಾಗಿ ದೀಪನ ಹಚ್ಚಿ. ಫೋಟೋ ವಿಗ್ರಹ ಇದ್ದರೆ ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೊಳ್ಬಹುದು, ಅಥವಾ ಫೋಟೋ ವಿಗ್ರಹ ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ನಾವು ಯಾವ ಥರ ದೀಪ ಹಚ್ಚೋದು ಅಂತಂದರೆ, ನಿಜವಾಗ್ಲೂ ಸ್ಪೆಷಲ್ಲಾಗಿ ಅಂದರೆ ನಮ್ಮ ದೇವರ ಮನೆಯಲ್ಲಿ ಯಥಾವತ್ತಾಗಿ ನಾವು ದೀಪಾರಾಧನೆ ಮಾಡ್ತೀವಿ. ಅದನ್ನು ಬಿಟ್ಟು ನಿಮ್ಗೆ ಏನಾದರೂ ಕೋರಿಕೆಗಳಿದ್ದರೆ, ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದೆ ಅನ್ನೋದಾದರೆ ಆ ಸಮಸ್ಯೆಗಳಿಗೆ ನೀವು ಈ ಜಾಜಿಕಾಯಿ ದೀಪವನ್ನು ಹಚ್ಚಿ ನೋಡಿ ಸ್ನೇಹಿತರೆ, ತುಂಬ ವಿಶೇಷವಾಗಿರುತ್ತೆ. ಈ ದಿನ ನಮಗೆ ಹಚ್ಚೋದು ಇನ್ನೂ ಮುಖ್ಯವಾಗಿರುತ್ತೆ. ಯಾಕಂದರೆ ಕೆಲವೊಂದು ದಿನಗಳು ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಸಂಜೆ ಆರು ಗಂಟೆಯ ಮೇಲೆ ರಾತ್ರಿ ಹನ್ನೊಂದು ಐವತ್ತೈದರ ಒಳಗೂ ಕೂಡ ನೀವು ಈ ದೀಪ ಹಚ್ಚಬಹುದು, ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ನೋಡಿ, ಜಾಜಿಕಾಯಿ ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಹಾಗೂ ಎಲ್ಲರ ಮನೆಯಲ್ಲೂ ಇದು ಪೂಜೆಗೂ ಹಾಗೂ ಚಿಕ್ಕ ಮಕ್ಕಳು ಯಾರಿರ್ತಾರೋ ಅವ್ರ ಮನೆಯಲ್ಲಿ ತಪ್ಪದೇ ಇಟ್ಕೊಂಡಿರ್ತಾರೆ ಸ್ನೇಹಿತರೆ. ಇದು ಚಿಕ್ಕ ಮಕ್ಕಳಿಗೆ ಅಂತಲೇ ಅಲ್ಲ, ಆರೋಗ್ಯ ದೃಷ್ಟಿಯಿಂದ ಎಲ್ರಿಗೂ ಕೂಡ ಇದು ತುಂಬಾ ಉಪಯೋಗ ಆಗುತ್ತೆ. ಜಾಜಿಕಾಯಿ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನೀವು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ತುಂಬ ಕಡಿಮೆ ರೇಟಲ್ಲೇ ನಮಗೆ ಈ ಜಾಜಿಕಾಯಿ ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ, ಒಂದು ಮಣ್ಣಿನ ದೀಪ ನೀವು ನಿಮ್ಮ ಮನೆಯಲ್ಲೇ ಹಳೇದಿದ್ರೂ ಕೂಡ ಪರವಾಗಿಲ್ಲ, ತೊಂದರೆ ಏನೂ ಇಲ್ಲ, ತಗೊಳ್ಳಿ. ಒಂದು ಪ್ಲೇಟನ್ನು ತಗೊಂಡು ವೀಳ್ಯದೆಲೆಯನ್ನು ತಗೊಳ್ಬೇಕಾಗುತ್ತೆ. ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಂಡು ನೀವು ಅದ್ರ ಮೇಲೆ ಅರಿಶಿಣ ಅಥವಾ ಕುಂಕುಮ ಅಥವಾ ಗಂಧ ನಿಮ್ಮ ನಿಮ್ಮ ಕೈಗೆ ಯಾವ್ದು ಸಿಗುತ್ತೋ ಅದನ್ನು ಕಲಿಸ್ಬಿಟ್ಟು ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಶ್ರೀಮ್ ಎಂದು ಆ ಎಲೆ ಮೇಲೆ ನೀವು ಬರೆದು ಬಿಟ್ಟು ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆ ಹಾಕಿಬಿಟ್ಟು ದೀಪ ಇಡಬೇಕಾಗುತ್ತೆ. ದೀಪಕ್ಕೆ ನೋಡಿ ಅರಿಶಿಣ ಹಚ್ಚಿದ್ದೀನಿ, ಹಾಗೆ ಕುಂಕುಮ ಕೂಡ ಇಟ್ಟಿದ್ದೀನಿ. ಈ ಥರ ಇಟ್ಬಿಟ್ಟು ನೀವು ಬತ್ತಿಗಳನ್ನು ಒಂದು ಎರಡು ಬತ್ತಿಗಳನ್ನ ಸೇರಿಸಿ ಇಟ್ಟು ಅದರೊಳಗಡೆ ಜಾಜಿಕಾಯಿಯನ್ನು ಹಾಕಬೇಕಾಗುತ್ತೆ. ಜಾಜಿಕಾಯಿ ಹಾಕಿ ಸಂಕಲ್ಪ ಮಾಡ್ಕೊಳ್ಳಿ, ಈ ಸಮಸ್ಯೆಗಳಿಂದ ನಮ್ಮನ್ನು ಬಗೆಹರಿಸು ತಾಯಿ, ನಮಗೆ ತುಂಬ ಹಣಕಾಸಿನ ಸಮಸ್ಯೆ ಇದೆ, ಮನೆ ಕಟ್ಟಬೇಕು. ಇನ್ನೂ ವಿಶೇಷವಾಗಿ ವಾರಾಹಿ ದೇವಿ ಬಂದು ಭೂಮಿಗೆ ಸಂಬಂಧಪಟ್ಟಂತೆ ಎಷ್ಟೋ ಜನಕ್ಕೆ ಈ ಕೋರ್ಟು ಕಚೇರಿಗಳಲ್ಲಿ ಈ ಪ್ರಾಪರ್ಟಿ ಅನ್ನೋದು ಸಿಕ್ಕಾಕ್ಕೊಂಡಿರುತ್ತೆ. ಅಂದರೆ ವಿವಾದಗಳಲ್ಲಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಈ ರೀತಿ ವಿವಾದಗಳಾಗಿರುತ್ತೆ. ಪ್ರಾಪರ್ಟಿ ಯಾರ ಕೈಯಲ್ಲೂ ಸ್ಪಷ್ಟವಾಗಿ ಇರೋದಿಲ್ಲ. ಆಗ ನೀವು ಕರೆಕ್ಟಾಗಿ ನಿಮಗೆ ಸೇರೋದಿದ್ದರೆ ನ್ಯಾಯವಾಗಿ ಅದನ್ನು ನೀವು ಕೇಳ್ಕೊಳ್ಬಹುದು, ತಪ್ಪದೆ ನಿಮಗೂ ಕೂಡ ಸಿಗುತ್ತೆ. ಯಾವುದೇ ಕೋರಿಕೆ ಇರಬಹುದು ಸ್ನೇಹಿತರೆ, ಇದನ್ನು ಕೇಳಿಕೊಂಡು ನೀವು ಈ ದೀಪ ರಾತ್ರಿ ಹಚ್ಚಿ ಸಂಜೆ ಆರು ಗಂಟೆಯ ಮೇಲೆ. ಆಮೇಲೆ ಆ ದೀಪದಲ್ಲಿ ನೀವು ಸ್ವಲ್ಪ ಅಕ್ಷತೆ ಹಾಕಬೇಕಾಗುತ್ತೆ. ಆ ಅಕ್ಷತೆನ ಹಾಕುವಾಗ ಏನಕ್ಕೆ ಅಕ್ಷತೆ ಹಾಕ್ತೀವಿ ಅಂದರೆ ಅದು ನಮ್ಮ ಮನೆಯಲ್ಲಿ ಇನ್ನೂ ಡಬಲ್ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಆಗುತ್ತೆ. ಅದನ್ನು ಕೇಳ್ಕೊಳ್ತಾ ನೀವು ಈ ಪರಿಹಾರವನ್ನು ಇವತ್ತು ಭಾನು ಸಪ್ತಮಿ ಆಗಿರೋದ್ರಿಂದ ಮಾಡ್ಕೊಳ್ಳಿ. ಯಾಕಂದರೆ ವಾರಾಹಿ ದೇವಿಗೆ ಬಹಳ ಶಕ್ತಿಶಾಲಿಯಾದ ದಿನಗಳಲ್ಲಿ ಇದು ಕೂಡ ಒಂದಾಗಿರೋದ್ರಿಂದ ಆ ತಾಯಿಗೆ ಫೋಟೋ ವಿಗ್ರಹ ಇಲ್ಲದೆ ಇದ್ರೂ ಆ ತಾಯಿಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ನೀವು ತಾಯಿ ನೀನು ಬಂದು ಈ ದೀಪದಲ್ಲಿ ನೆಲೆಸಿದೀಯಮ್ಮ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಆ ದೀಪವನ್ನು ಹಚ್ಚಿ ಸ್ನೇಹಿತರೆ. ಅದರಿಂದ ಆಗುವ ಬದಲಾವಣೆಯನ್ನು ನೀವು ಕಣ್ಣಾರ ಕಾಣಬಹುದು. ಹಾಗೆ ಮಾರನೇ ದಿನ ಸ್ನೇಹಿತರೆ ಅದನ್ನು ಜಾಜಿಕಾಯಿನ ನೀವು ಇನ್ನು ಉಳಿದಿರುತ್ತಲ್ವ ಅದನ್ನು ತಗೊಂಡೋಗಿ ನಿಮ್ಮ ಮನೆಯ ಹತ್ತಿರ ಇರುವಂಥ ಗಿಡಗಳೆಲ್ಲ ಹಾಕಿದ್ರೆ ಆಯಿತು, ತೊಂದರೆ ಅಂತೂ ಏನೂ ಆಗೋದಿಲ್ಲ, ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ದೀಪಾರಾಧನೆ ನೀವು ಯಾವ ದಿನಗಳಲ್ಲಿ ಮಾಡಿಕೊಂಡ್ರೂ ಕೂಡ ತುಂಬ ವಿಶೇಷವಾಗಿರುತ್ತೆ. ಅಂದರೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲೂ ಕೂಡ ಈ ದೀಪವನ್ನು ಹಚ್ಚಿ ಜಾಜಿಕಾಯಿ ದೀಪಾರಾಧನೆ ಮಾಡೋದು ಎಷ್ಟೋ ಜನಕ್ಕೆ ಎಷ್ಟೋ ವರ್ಷಗಳ ಕೋರಿಕೆಗಳು ಕೂಡ ನೆರವೇರುತ್ತೆ. ಸುಮಾರು ಜನಕ್ಕೆ ನಾವು ಪ್ರೀತಿಸಿದಂಥವರು ಕೂಡ ಸಿಗ್ತಾ ಇಲ್ಲ, ಅವರು ತುಂಬ ಚೆನ್ನಾಗಿರಬೇಕು. ನಾವು ಬೇರೆಯವ್ರಿಗೋಸ್ಕರ ಕೂಡ ಇದರಲ್ಲಿ ಕೇಳ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ನಮ್ಮ ಪ್ರೀತಿ ಪಾತ್ರರು ಏನೋ ಕಷ್ಟಪಡ್ತಾ ಇದ್ದಾರೆ, ಅವರು ಎಲ್ಲೋ ದೂರ ಇದ್ದಾರೆ, ಅವ್ರಿಗೋಸ್ಕರ ಕೂಡ ಆರೋಗ್ಯಕ್ಕೆ, ಹಣಕಾಸಿನ ವಿಚಾರಕ್ಕೆ ಏನಕ್ಕಾದರೂ ನೀವು ಅವರಿಗೋಸ್ಕರ ಕೇಳ್ಕೊಳ್ಬಹುದು. ನಿಮಗೋಸ್ಕರ ಕೂಡ ನೀವು ಕೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.